ಮಾನಸಿಕವಾಗಿ ಕುಗ್ಸಕ್ ನೋಡಿದ್ರೆ ಕುಗ್ಗು ಅಂತ ಮಗಳೇ ಅಲ್ಲ ನಾನು.
ಮಾತುಗಳು ನಿಮ್ಗೆ ನಾಚಿಕೆ ಆಗ್ಬೇಕು.
ಅಯ್ಯೋ, ನಾಚಿಕೆ ಆಗ್ತಾ ಇದೆ, ನಾಚಿಕೆ ಆಗ್ತಾ ಇದೆ.
ಎಲ್ಲಾರು ನೋಡ್ತಿರ್.
ನಿಮ್ ಮಾನ ಕುಗ್ಸಿ ಅದೇನೇನ್ ಚುಚ್ಚಿ ಮಾತಾಡ್ತಿರೋ ಮಾತಾಡಿ.
ಏನ್?
BiggBoss season 11 wild card entry ಆದಾಗಿನಿಂದಲೂ ದಿನೇ ದಿನೇ ಒಂದಿಲ್ಲೊಂದು ಸುದ್ದಿಯಲ್ಲಿದೆ. ಬಿಗ್ ಬಾಸ್ ನೋಡುಗರ ಸಂಖ್ಯೆ ಹೆಚ್ಚಾಗಿದೆ. ಅತ್ತ ಕಳೆದ ವಾರ ವೈಲ್ಡ್ ಕಾರ್ಡ್ ಮೂಲಕ ಬಂದಿದ್ದ shobha Shetty ಇಚ್ಛೆಯಿಂದ ಹೊರಬಂದಿದ್ದಾರೆ. ಇದೀಗ ವಾರದ ಆರಂಭದಲ್ಲಿ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಭರ್ಜರಿ ಟಾಸ್ಕ್ ನೀಡಿದ್ದಾರೆ. ವಾರ ಬಿಗ್ ಬಾಸ್ ಮನೆಯಲ್ಲಿ ಟಿವಿ ಚಾನೆಲ್ ರೀತಿಯ ಟಾಸ್ಕ್ ಒಂದನ್ನ ನೀಡಲಾಗಿದೆ. ನ್ಯೂಸ್ ಚಾನೆಲ್ ಚರ್ಚೆಯ ಹಾಗೆ ಎರಡೂ ತಂಡಗಳ ನಡುವೆ ವಾದ ಪ್ರತಿವಾದ ನಡೆಯುತ್ತೆ. ಈ ವೇಳೆ ಬಿಗ್ ಬಾಸ್ ಮನೆಯಲ್ಲಿ ಇರಲು ಯಾರಿಗೆ ಅರ್ಹತೆ ಇಲ್ಲ ಎಂಬುದರ ಬಗ್ಗೆ ಚರ್ಚೆ ಮಾಡಲಾಗಿದೆ. ಎದುರಾಳಿ ತಂಡದವರು ಗೌತಮಿ ಜಾಧವ್ ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ. ಅವರನ್ನ ಉಗ್ರ ಮಂಜು ಅವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಮಂಜು ಅವರು ಗೌತಮಿಯನ್ನ ಬಿಟ್ಟುಕೊಡಲಿಲ್ಲ. ಗೌತಮಿಯ ಪರವಾಗಿ ಮಂಜು ವಾದ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯೊಳಗಡೆ ಗೌತಮಿ ಜಾಧವ್ ಬಗ್ಗೆ ಇರುವ ಅಸಮಾಧಾನ ಅಷ್ಟಿಷ್ಟಲ್ಲ. ಹಲವು ಸ್ಪರ್ಧಿಗಳು ಗೌತಮಿ ವಿರುದ್ಧ ಧ್ವನಿ ಎತ್ತುತ್ತಿದ್ದಾರೆ. ಅವಕಾಶ ಸಿಕ್ಕಾಗಲೆಲ್ಲ ಗೌತಮಿ ಅವರನ್ನ ವಿರೋಧಿಸಲಾಗ್ತಿದೆ. ಚೈತ್ರ ಕುಂದಾಪುರ ಅವರಂತೂ ಗೌತಮಿಯ ಬಗ್ಗೆ ಗರಂ ಆಗಿ ಮಾತನಾಡಿದ್ದಾರೆ. ನಟಿ ಗೌತಮಿ ಜಾಧವ್ ಅವರು ಅನೇಕರ ಅಸಮಾಧಾನಕ್ಕೆ ಗುರಿ ಆಗ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಗೌತಮಿ ಕೇವಲ ಉಗ್ರ ಮಂಜು ಜೊತೆ ಮಾತ್ರ ಆಪ್ತವಾಗಿದ್ದಾರೆ. ಆ ಕಾರಣದಿಂದ ಕೆಲವರು ಟೀಕೆ ಮಾಡ್ತಿದ್ದಾರೆ. 65 ದಿನಗಳು ಕಳೆದ ನಂತರ ಬಿಗ್ ಬಾಸ್ ಆಟದಲ್ಲಿ ರೋಚಕತೆ ಜಾಸ್ತಿ ಆಗ್ತಿದೆ. ಯಾವುದೇ ಮುಲಾಜಿಲ್ಲದೆ ಎಲ್ಲಾ ಸ್ಪರ್ಧಿಗಳು ತಮ್ಮ ಅನಿಸಿಕೆಗಳನ್ನ ಹೇಳಿಕೊಳ್ತಿದ್ದಾರೆ. ಮಂಗಳವಾರದ ಸಂಚಿಕೆಯಲ್ಲಿ ಗೌತಮಿ ಜಾಧವ್ ವಿರುದ್ಧ ಅನೇಕರು ಮುಗಿಬಿದ್ದಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯ ಎರಡನೇ ದಿನದ ಆಟವೇ ಎಸ್ ಆರ್ ನೋ. ಈ ಪ್ರಕಾರ ಒಂದು ಟೀಮ್ನವರು ಮತ್ತೊಂದು ಟೀಮ್ಗೆ ಚಾಲೆಂಜ್ ನೀಡುವುದಾಗಿರುತ್ತೆ. ಹಾಗೆ ಆ ಚಾಲೆಂಜ್ ಗೆಲ್ಲೋದೇ ಅವರ ಟಾಸ್ಕ್. ಅದೇ ರೀತಿ ಇದೀಗ ರಜತ್ ಅವರು ತಮ್ಮ ತಲೆ ಕೂದಲು ಬೋಳಿಸಿಕೊಂಡಿದ್ದಾರೆ. ಕಳೆದ ಸೀಸನ್ನಲ್ಲಿ ಕಾರ್ತಿಕ್ ಮಹೇಶ್ ಮತ್ತು ತುಕಾಲಿ ಸಂತೋಷ್ ಅವರು ಟಾಸ್ಕ್ನಲ್ಲಿ ತಲೆ ಬೋಳಿಸಿಕೊಂಡಿದ್ರು. ಇದೀಗ ಅದೇ ರೀತಿಯ ಟಾಸ್ಕ್ನಲ್ಲಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ದ ರಜತ್ ಅವರು ತಲೆ ಬೋಳಿಸಿಕೊಂಡಿದ್ದಾರೆ. ಇನ್ನು ತಲೆ ಬೋಳಿಸಿಕೊಂಡ ನಂತರ ರಜತ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗಳು ಆರಂಭವಾಗಿದೆ. ಈ ಬಾರಿ ರಜತ್ ಬಿಗ್ ಬಾಸ್ ವಿನ್ನರ್ ಆಗಬಹುದಾ ಎಂದು ಪ್ರಶ್ನೆ ಮಾಡಲು ಶುರು ಮಾಡಿದ್ದಾರೆ. ಕಳೆದ ಸೀಸನ್ನಲ್ಲಿ ಇದೇ ರೀತಿ ತಲೆ ಬೋಳಿಸಿಕೊಂಡ ಕಾರ್ತಿಕ್ ಮಹೇಶ್ ಅವರು ಬಿಗ್ ಬಾಸ್ ವಿನ್ನರ್ ಆಗಿದ್ರು. ಅದೇ ರೀತಿ ಈ ಬಾರಿ ರಜತ್ ಅವರು ತಲೆ ಬೋಳಿಸಿಕೊಂಡಿದ್ದು, ಕಾರ್ತಿಕ್ನಂತೆ ರಜತ್ ಕೂಡ ಬಿಗ್ ಬಾಸ್ ಪಟ್ಟ ಗೆಲ್ಲಬಹುದಾ ಎಂದು ನೆಟ್ಟಿಗರು ಕಾಮೆಂಟ್ ಮಾಡ್ತಿದ್ದಾರೆ. ಇನ್ನು ಇವತ್ತಿನ ಎಪಿಸೋಡ್ ಅಲ್ಲಿ ಐಶ್ವರ್ಯ ಅವರು ಕೊಂಚ ವೈಲೆಂಟ್ ಆದಂತೆ ಕಾಣ್ತಿದೆ. ಐಶ್ವರ್ಯ ಅವರು ಸಿಟ್ಟಾಗಿದ್ದಾರೆ. ನಾಮಿನೇಷನ್ ವಿಚಾರದಲ್ಲಿ ಮಂಜು ಅವರನ್ನ ಎದುರಾಕಿಕೊಂಡಿದ್ದಾರೆ. ಇಬ್ಬರೂ ಜಗಳವಾಡಿದ್ದಾರೆ. ಸದ್ಯ ಈ ಕುರಿತ Promo ಒಂದನ್ನ ಕಲರ್ಸ್ ಕನ್ನಡ ಬಿಡುಗಡೆ ಮಾಡಿದೆ.